ನಾನೀಗ ಸಹ ಅಷ್ಟೇ ಕೇಳುದು ಅವನು ನನ್ನನ್ನು ಮದುವೆ ಆದ್ರೆ ಆಯ್ತು ನನ್ನ ಮಗುವಿಗೊಂದು ಅಪ್ಪ ಸಿಕ್ಕಿದ್ರೆ ಸಾಕು ನಾನು ತಪ್ಪು ಮಾಡಿದ ನಾನು ಒಪ್ಪಿಕೊಳ್ತೇನೆ ಆದ್ರೆ ಅವ್ನು ನನ್ನನ್ನು ನಂಬಿಸಿ ಇಷ್ಟು ಮೋಸ ನಾನು ಯಾವ ಥಿಂಕ್ ಮಾಡಲಿಲ್ಲ ಆಯ್ತು ಹಾಗೆ ಮೋಸ ಮಾಡ್ತಿದ್ದ ನಾನು ಅವನ ಸಹ ಮಾಡ್ತಿಲ್ಲ ಆಯ್ತು ಈಗ ಆಗಿದೆ ಆದ್ರೆ ಅವನು ಮದುವೆ ಆಗುದಿಲ್ಲ ಅಂತ ಹೇಳ್ತಿದ್ದಾನೆ ನಂಗೆ ತುಂಬಾ ಸಾಕಾಗಿ ಹೋಗಿದ್ದೆ ನಾನು ಸಹ ಹೇಳಿದೆ ನಾನು ಸಾಯ್ತ ನನ್ನ ಕೈಯಿಂದ ಆಗುದಿಲ್ಲ ಇನ್ನು ಅಂತ ಹೇಳಿ ಆ ಮಗ ನೋಡೋಕೆ ನನಗೆ ತುಂಬಾ ಬೇಜಾರಾಗ್ತದೆ ಅಪ್ಪ ಯಾರಂತ ಕೇಳಿ ನಾನು ಅಂತ ಹುಡುಗಿ ಮುನ್ನೆ ಶನಿವಾರ ದಿನ ಸೂಸೈಡ್ ಮಾಡ್ಲಿಕ್ಕೆ ಹೋಗಿದ್ದಾಳೆ ನಮಿತಾ ನನಗೆ ಫೋನ್ ಮಾಡಿ ಹೇಳಿದ್ರು ಪ್ರತಿ ದಿನ ಸಾಯ್ತಾ ಇದ್ದಾರೆ ಈ ಫ್ಯಾಮಿಲಿ ಮತ್ತೆ ಅವಳ ಮುಖ ಎಲ್ಲ ನೀವು ಬ್ಲರ್ ಮಾಡುದು ಅಗತ್ಯ ಇಲ್ಲ ಸ್ವ ಇಚ್ಛೆಯಿಂದ ಧೈರ್ಯದಲ್ಲಿ ಅವಳು ಬಂದಿಲ್ಲಿ ಕುತ್ಕೊಂಡಿದ್ದಾಳೆ ಅದಕ್ಕೆ ಮಾಧ್ಯಮದವರತ್ರ ಹೇಳಿದ ಅವಳ ಪರ್ಮಿಷನ್ ಇದ್ದು ಅವಳು ಹೇಳಿದಾಳೆ ನನ್ನ ಲೈಫ್ ಫೇಸ್ ಮಾಡ್ತೇನೆ ಅಂತ ಹೇಳಿದಕ್ಕೆ ಇವತ್ತು ಬಂದಿಲಿ ಕುತ್ಕೊಂಡಿದ್ದಾಳೆ ಮತ್ತೆ ಅವಳಿಗೂ ಒಂದು ಧೈರ್ಯ ಕೊಡಿ ನೀವು ಅವಳ ಮುಖ ಬ್ಲರ್ ಮಾಡುದು ಸಂತ್ರಸ್ತೆ ಸಂತ್ರಸ್ತೆ ಅಲ್ಲ ಇಲ್ಲಿವರೆಗೆ ಸಂತ್ರಸ್ತಿ ಮುನ್ನೆವರೆಗೆ ಸಂತ್ರಸ್ತೆ ಆಗಿದ್ಲಷ್ಟೇ ಅಷ್ಟೇ ಇನ್ನು ಅವಳು ಸಂತ್ರಸ್ತೆ ಅಲ್ಲ ಅವಳು ಬದುಕಬೇಕು ಇಲ್ಲಿ ಬರ್ತಾರೆ ಮತ್ತೆ ಒಂದು ದಿನ ಸ್ಟೇಟಸ್ ಹಾಕ್ತಾರೆ ಅಷ್ಟೇ ಇಲ್ಲಿ ಆಗುದಷ್ಟೇ ಕ್ಯಾಂಡಲ್ ಇಟ್ಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಮೆ ಮುಂದೆ ಮಾಡ್ತಾರೆ ಅದು ಬೇಡ ಅವಳಿಗೆ ಧೈರ್ಯ ಇದೆ ಇವತ್ತು ಪೂಜಾ ಇಲ್ಲಿ ಮಾಸ್ಕ್ ಹಾಕ್ಲಿಲ್ಲ ಇನ್ನು ಮುಂದೆ ಪೂಜಾ ಮಾಸ್ಕ್ ಹಾಕುದಿಲ್ಲ ಒಂದು ಹೆಣ್ಣಿಗೆ ಈ ಸಮಾಜದಲ್ಲಿ ಬದುಕುವ ಹಕ್ಕಿದೆ ಕಾನೂನು ರೀತಿಯಾಗಿ ಏನೆಲ್ಲ ಆಗಬೇಕು ಅದು ಖಂಡಿತ ಆಗೇ ಆಗ್ತದೆ ಪೂಜಾಳಿಗೆ ಇನ್ನು ಪೂಜಾ ಯಾರು ನಮಿತಾ ಯಾರು ಇಡೀ ಲೋಕಕ್ಕೆ ಗೊತ್ತಿದೆ ಐಡೆಂಟಿಟಿಯನ್ನು ಮುಖ ಮುಚ್ಚಿಕೊಂಡು ಕುತ್ಕೊಂಡು ಸಾಯಿವರೆಗೆ ಅವನ ಮದುವೆ ಆಗುದಿಲ್ಲ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬುರ್ಕಾ ಹಾಕೊಂಡು ತಿರ್ಗ್ಬೇಕಾ ಅವಳಿಗೆ ಅವಳ ಐಡೆಂಟಿಟಿ ಇಲ್ವಾ ಏಟಿ ಸಿಕ್ಸ್ ಪರ್ಸೆಂಟ್ ಮಾರ್ಕ್ ತೆಗೆದಿದ್ದಾಳೆ ಅವಳು ಅವಳು ಕಲ್ತ ಕೋರ್ಸ್ ಇಲ್ಲಿ ಫೈನಲ್ ಇಯರ್ ಅಲ್ಲಿ ಇದ್ದಾಳೆ ಅವಳಿಗೆ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅವಳಿಗೂ ಗೊತ್ತುಂಟು ನೆಕ್ಸ್ಟ್ ಈಗ ನಮ್ಮ ಮೇಲೆ ಸ್ಟೇ ತರಬಹುದು ನಾವ್ ಇನ್ನು ಮುಂದೆ ಮಾತಾಡಬಾರ್ದು ಅಂತ ಹೇಳಿ ನಾನು ಜೈಲ್ ಹೋಗ್ಲಿಕ್ಕೂ ರೆಡಿ ನಮಿತಾನು ರೆಡಿ ಪೂಜಾ ಸಹ ರೆಡಿ ಲೈಫ್ ಅವ್ರದ್ದು ಬರ್ಬಾದಾಗೆ ಆಗಿದೆ ಅವರೊಟ್ಟಿಗೆ ನಾವು ನಿಲ್ಬೇಕಷ್ಟೇ ನಾನು ಹೇಳ್ತೇನೆ ಸ್ಟೇಟ್ ಅಂದ್ರೆ ಹೇಗೆ ವೇಕೇಟ್ ಮಾಡಬೇಕು ಅಂತಾನು ಗೊತ್ತಿದೆ ಈಗ ಮದುವೆ ಆಗುದಿಲ್ಲಲ್ಲ ಬೇಲ್ ಕ್ಯಾನ್ಸಲ್ ಮಾಡ್ತೇವೆ ಅವನನ್ನು ಎಂಟು ವರ್ಷ ಪ್ರೀತಿ ಮಾಡಿ ಅವನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಏನೋ ಒಂದು ಆಗಿದೆ ಅವಳಿಗೆ ಗೊತ್ತಾಗ್ಲಿಲ್ಲ ಅಷ್ಟೇ ಬೇರೆ ಹುಡುಗಿಯರಾದ್ರೆ ಟ್ಯಾಬ್ಲೆಟ್ ಗಿಬ್ಲೆಟ್ ತಕೊಂಡು ಏನೋ ಒಂದು ಮಾಡ್ತಾ ಇದ್ರು ಆ ಸ್ಮಾರ್ಟ್ನೆಸ್ ಅವಳಲ್ಲಿ ಇರಲಿಲ್ಲ ಅಟ್ಲೀಸ್ಟ್ ಒಂದು ಮದುವೆ ಆಗ್ಲಿ ಅವ ಎಲ್ಲರಿಗೂ ಬೇಜಾರಾಗ್ತದೆ ಯಾಕೆಂದ್ರೆ ಎಂತ ಯಾವ ಯಾವ ಸಮಾಜದಲ್ಲಿ ಇದ್ದೇವೆ ನಾವು ನಮ್ಮ ಹಿಂದುತ್ವ ಇದನ್ನೇ ಕಲಿಸುದ ನಮ್ಗೆ ಇದು ಹಿಂದುತ್ವ ಇದನ್ನೇ ಹೇಳಿದ ನಮ್ಮ ಹಿಂದುತ್ವ ಹಿಂದೂ ಸಮಾಜದಲ್ಲಿ ಇಷ್ಟು ಜನ ಇದ್ದು ಯಾರು ಸಹ ಅಷ್ಟೇ ಕೇಳುದು ಅವನೊಂದು ಮದುವೆ ಆದ್ರೆ ಆಯ್ತು ನನ್ನ ಮಗುಗೊಂದು ಅಪ್ಪ ಸಿಕ್ಕಿದ್ದ ಸಾಕು ನಾನು ತಪ್ಪು ಮಾಡಿದ ನಾನು ಒಪ್ಪಿಕೊಳ್ತೇನೆ ಆದ್ರೆ ಅವ್ನು ನನ್ನನ್ನು ನಂಬಿಸಿ ಇಷ್ಟು ಮೋಸ ನಾನು ಯಾವ ಥಿಂಕ್ ಮಾಡಲಿಲ್ಲ ಇತ್ತು ಹಾಗೆ ಮೋಸ ಮಾಡ್ತಿದ್ದ ನಾನು ಅವನ ಸಹ ಮಾಡ್ತಿಲ್ಲ ಆಯ್ತು ಈಗ ಆಗಿದೆ ಆದ್ರೆ ಅವನು ಮದುವೆ ಆಗುದಿಲ್ಲ ಅಂತ ಹೇಳ್ತಿದ್ದಾನೆ ನಂಗೆ ತುಂಬಾ ಸಾಕಾಗಿ ಹೋಗಿದ್ದೆ ನಾನು ಮೊನ್ನೆ ಸಹ ಹೇಳಿದ್ದೆ ನಾನು ಸಾಯ್ತ ನನ್ನ ಕೈಯಿಂದ ಆಗುದಿಲ್ಲ ಇನ್ನು ಅಂತ ಹೇಳುವ ಆ ಮಗ ತುಂಬಾ ಬೇಜಾರಾಗ್ತದೆ ಅಪ್ಪ ಅಂತ ಈ ಹುಡುಗಿ ಮೊನ್ನೆ ಶನಿವಾರ ದಿನ ಸುಸೈಡ್ ಮಾಡ್ಲಿಕ್ಕೆ ಹೋಗಿದ್ದಾಳೆ ನಮಿತಾ ನನ್ಗೆ ಫೋನ್ ಮಾಡಿ ಹೇಳಿದ್ರು ಪ್ರತಿ ದಿನ ಸಾಯ್ತಾ ಇದ್ದಾರೆ ಈ ಫ್ಯಾಮಿಲಿ ಅವಳು ಈ ಮತ್ತೆ ಅವಳ ಮುಖ ಎಲ್ಲ ನೀವು ಬ್ಲರ್ ಮಾಡುದು ಅಗತ್ಯ ಇಲ್ಲ ಸ್ವ ಇಚ್ಛೆಯಿಂದ ಧೈರ್ಯದಲ್ಲಿ ಅವಳು ಬಂದಿಲಿ ಕುತ್ಕೊಂಡಿದ್ದಾಳೆ ಅದಕ್ಕೆ ಮಾಧ್ಯಮದವರ ಹತ್ರ ಹೇಳಿದ್ರು ಅವಳ ಪರ್ಮಿಷನ್ ಇದ್ದು ಅವಳು ಹೇಳಿದಾಳೆ ನನ್ನ ಲೈಫ್ ಫೇಸ್ ಮಾಡ್ತೇನೆ ಅಂತ ಹೇಳಿದಕ್ಕೆ ಇವತ್ತು ಬಂದಿಲಿ ಕೂತ್ಕೊಂಡಿದ್ದಾಳೆ ಮತ್ತೆ ಅವಳಿಗೂ ಒಂದು ಧೈರ್ಯ ಕೊಡಿ ನೀವು ಅವಳ ಮುಖಬಲ ಅವಳು ಸಂತ್ರಸ್ತೆ ಅಲ್ಲ ಇಲ್ಲಿವರೆಗೆ ಸಂತ್ರಸ್ತೆ ಮುನ್ನೆವರೆಗೆ ಸಂತ್ರಸ್ತೆ ಆಗಿದ್ಲು ಅಷ್ಟೇ ಇನ್ನೊಳ ಸಂತ್ರಸ್ತೆ ಅಲ್ಲ ಅವಳು ಬದುಕ್ಬೇಕು ಇಲ್ಲಿ ಬರ್ತಾರೆ ಮತ್ತೆ ಒಂದು ದಿನ ಸ್ಟೇಟಸ್ ಆಗ್ತಾರೆ ಸತ್ರೆ ಮಿಸ್ ಯು ಪೂಜಾ ಅಂತ ಹೇಳಿ ಅವಳ ಮಗುಳದು ಅವಳ ಅವಳದು ಅಷ್ಟೇ ಇಲ್ಲಿ ಆಗುದಷ್ಟೇ ಕ್ಯಾಂಡಲ್ ಇಟ್ಕೊಂಡು ಗಲ್ಲಿ ಗಲ್ಲಿಗಳಲ್ಲಿ ಪ್ರತಿಮೆ ಮುಂದೆ ಪ್ರತಿಭಟನೆಗಳು ಮಾಡ್ತಾರೆ ಅದು ಬೇಡ ಅವಳಿಗೆ ಅವಳು ಬದುಕ್ತಾಳೆ ಅವಳಿಗೆ ಧೈರ್ಯ ಇದೆ ಇವತ್ತು ಪೂಜಾ ಇಲ್ಲಿ ಮಾಸ್ಕ್ ಹಾಕ್ಲಿಲ್ಲ ಇನ್ನು ಮುಂದೆ ಪೂಜಾ ಮಾಸ್ಕ್ ಹಾಕುದಿಲ್ಲ ಒಂದು ಹೆಣ್ಣಿಗೆ ಈ ಸಮಾಜದಲ್ಲಿ ಬದುಕುವ ಹಕ್ಕಿದೆ ಕಾನೂನು ರೀತಿಯಾಗಿ ಏನೆಲ್ಲ ಆಗಬೇಕು ಅದು ಖಂಡಿತ ಆಗೇ ಆಗ್ತದೆ ಪೂಜಾಳಿಗೆ ಇನ್ನು ಪೂಜಾ ಯಾರು ನಮಿತಾ ಯಾರು ಇಡೀ ಲೋಕಕ್ಕೆ ಗೊತ್ತಿದೆ ಐಡೆಂಟಿಟಿಯನ್ನು ಮುಖ ಮುಚ್ಚಿಕೊಂಡು ಕುತ್ಕೊಂಡು ಸಾಯಿವರೆಗೆ ಅವ್ನು ಮದುವೆ ಆಗುದಿಲ್ಲ ಇವಳ ಮುಖಕ್ಕೆ ಮಾಸ್ಕ್ ಹಾಕೊಂಡು ಬುರ್ಕಾ ಹಾಕೊಂಡು ತಿರುಗ್ಬೇಕಾ ಅವಳಿಗೆ ಅವಳ ಐಡೆಂಟಿಟಿ ಇಲ್ವಾ ಏಟಿ ಸಿಕ್ಸ್ ಪರ್ಸೆಂಟ್ ಮಾರ್ಕ್ ತೆಗೆದಿದ್ದಾಳೆ ಅವಳು ಅವಳು ಕಲ್ತ ಕೋರ್ಸ್ ಇಲ್ಲಿ ಫೈನಲ್ ಇಯರ್ ಅಲ್ಲಿ ಇದ್ದಾಳೆ ಅವಳಿಗೆ ಅವಳಿಗೆ ಬದುಕನ್ನು ಹೇಗೆ ಕಟ್ಕೊಳ್ಬೇಕು ಅವಳಿಗೂ ಗೊತ್ತುಂಟು ನೆಕ್ಸ್ಟ್ ಈಗ ನಮ್ಮ ಮೇಲೆ ಸ್ಟೇ ತರಬಹುದು ನಾವಿನ್ನು ಮುಂದೆ ಮಾತಾಡಬಾರ್ದು ಅಂತ ಹೇಳಿ ನಾನು ಜೈಲ್ ಹೋಗ್ಲಿಕ್ಕೂ ರೆಡಿ ನಮೀತಾನು ರೆಡಿ ಪೂಜಾ ಸಹ ರೆಡಿ ಲೈಫ್ ಅವ್ರದ್ದು ಆಗಿ ಆಗಿದೆ ಅವರೊಟ್ಟಿಗೆ ನಾವು ನಿಲ್ಬೇಕಷ್ಟೇ ನಾನ್ ನಿಲ್ತೇನೆ ಸ್ಟೇ ತಂದ್ರೆ ಹೇಗೆ ವೇಕೇಟ್ ಮಾಡ್ಬೇಕು ಅಂತಾನು ಗೊತ್ತಿದೆ ಈಗ ಮದುವೆ ಆಗುದಿಲ್ಲಲ್ಲ ಬೇಲ್ ಕ್ಯಾನ್ಸಲ್ ಮಾಡ್ತೇವೆ ಅವನನ್ನು ಎಂಟು ವರ್ಷ ಪ್ರೀತಿ ಮಾಡಿ ಅವನ ಮೇಲೆ ವಿಶ್ವಾಸ ನಂಬಿಕೆ ಇಟ್ಟು ಏನೋ ಒಂದು ಆಗಿದೆ ಅವಳಿಗೆ ಗೊತ್ತಾಗ್ಲಿಲ್ಲ ಅಷ್ಟೇ ಬೇರೆ ಹುಡುಗಿಯರಾದ್ರೆ ಟ್ಯಾಬ್ಲೆಟ್ ಟೀಬ್ಲೆಟ್ ತಕೊಂಡು ಏನೋ ಒಂದು ಮಾಡ್ತಾ ಇದ್ರು ಆ ಸ್ಮಾರ್ಟ್ನೆಸ್ ಅವಳಲ್ಲಿ ಇರಲಿಲ್ಲ ಅಟ್ಲೀಸ್ಟ್ ಲೀಸ್ಟ್ ಒಂದು ಮದುವೆ ಆಗ್ಲಿ ಅವ ಎಲ್ಲರಿಗೂ ಬೇಜಾರಾಗ್ತದೆ ಯಾಕೆಂದ್ರೆ ಎಂತ ಯಾವ ಯಾವ ಸಮಾಜದಲ್ಲಿ ಇದ್ದೇವೆ ನಾವು ನಮ್ಮ ಹಿಂದುತ್ವ ಇದನ್ನೇ ಕಲಿಸುದ ನಮ್ಗೆ ಇದು ಹಿಂದುತ್ವ ಇದನ್ನೇ ಹೇಳಿದ ನಮ್ಮ ಹಿಂದುತ್ವ ಹಿಂದೂ ಸಮಾಜದಲ್ಲಿ ಇಷ್ಟು ಜನ ಇದ್ದು ಯಾರು ಇಲ್ಲದಾಗಿ ಆಗಿದೆ ಅವತ್ತು